ಆತ್ಮೀಯ ನೌಕರ ಬಂಧುಗಳೇ, ಸೊ ನಾನು ಇತ್ತೀಚೆಗೆ ಗಮನಿಸಿದೆ, ನಮ್ಮಲ್ಲಿ NHM ಸಿಬ್ಬಂದಿಗಳಿಗೆ ಸರ್ಕಾರ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ 60 ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಬೆನಿಫಿಟ್ ಇದೆ ಅಂತೇಳಿ ನಮ್ಮ ಎಲ್ಲ NHM ಸಿಬ್ಬಂದಿಗಳು ಕೂಡ ಆಕ್ಸಿಸ್ ಬ್ಯಾಂಕಿಗೆ ಅಕೌಂಟ್ ಚೇಂಜ್ ಓವರ್ ಮಾಡ್ತಾ ಇದ್ರು. ಸೊ ಇದನ್ನು ಗಮನಿಸಿ ನನಗೆ ಸ್ವಲ್ಪ ಬೇಜಾರಾಯ್ತು. ಯಾಕೆಂದ್ರೆ ಸರ್ಕಾರಿ ಬ್ಯಾಂಕು ಯಾಕೆ ಈ ಸೌಲಭ್ಯ ಕೊಡ್ತಾ ಇಲ್ಲ ಅಂತೇಳಿ ಅನಿಸ್ತು. ಸೊ ಹಾಗಾಗಿ ಈ ದಿನ ನಾನು ಮತ್ತೆ ತಾಲೂಕ್ ಹೆಲ್ತ್ ಆಫೀಸರ್ ಆದ ಡಾಕ್ಟರ್ ಚಂದ್ರಶೇಖರ್ ಅವರು ಮತ್ತೆ ನಮ್ಮ ಡಾಕ್ಟರ್ ಹೇಮಂತ್ ಅವರ ಹೆಸರೇನು, ಎಂ ಚಂದ್ರ, ಮೂರು ಜನ ನಾವು ಇವತ್ತು SBIಗೆ ಭೇಟಿ ನೀಡಿದ್ದು. ಭೇಟಿ ನೀಡಿದಾಗ ಗೊತ್ತಾಯ್ತು, ಸಂಬಳದ ಅಕೌಂಟಿಗೆ, ನಮ್ದೇನು ಪರ್ಮನೆಂಟ್ ನೌಕರರ ಸಂಬಳದ ಅಕೌಂಟ್ ಅಲ್ಲಿ 1 ಲಕ್ಷ, 50,000, 2 ಲಕ್ಷ, 1.5 ಲಕ್ಷ ಈ ತರ ಸ್ಲ್ಯಾಬ್ ಮೇಲೆ ಅಲ್ಲಿ ಇನ್ಶೂರೆನ್ಸ್ ಇದೆ, ಅದು ಉಚಿತವಾಗಿದೆ. ಸೊ ಉದಾಹರಣೆಗೆ 1 ಲಕ್ಷ ಸಂಬಳ ತಗೊಳ್ತಿರ್ತಕ್ಕಂಥ ಪರ್ಮನೆಂಟ್ ನೌಕರನಿಗೆ 1 ಕೋಟಿ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕವರೇಜ್ ಇದೆ. ಜೊತೆಯಲ್ಲಿ ನ್ಯಾಚುರಲ್ ಡೆತ್ ಆದ್ರೆ ಅವರಿಗೆ 30 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರೇಜ್ ಇದೆ. ಮೂರನೇದಾಗಿ, ಯಾವ ನಾವು ಸ್ಯಾಲರಿ ಅಕೌಂಟ್ ಅಂತ ಮಾಡಿರ್ತೀವಲ್ಲ, ಅದರಲ್ಲಿ ನಾವು ಬ್ಯಾಂಕಿಂದ ಯಾವ್ದಾದ್ರು DD ತೆಗೆದ್ರೆ ನಮಗೆ DD charges free ಇದೆ. ಯಾರಾದ್ರೂ ಪರ್ಮನೆಂಟ್ ಸರ್ಕಾರಿ ನೌಕರ ಪರ್ಸನಲ್ ಲೋನ್ ತಗೊಂಡ್ರೆ ಅವರಿಗೆ ಪರ್ಸನಲ್ ಲೋನ್ ಅಲ್ಲಿ ಪ್ರೊಸೆಸಿಂಗ್ ಚಾರ್ಜ್ ಕೂಡ ಕನ್ಸೆಷನ್ ಇದೆ ಅಥವಾ ಫ್ರೀ ಇದೆ. ಆಮೇಲೆ ಹೋಮ್ ಲೋನ್ ತಗೊಂಡ್ರೆ 30 ಲಕ್ಷದ ಕೆಳಗಿದ್ರೆ ಅವರಿಗೆ 0.1% ಡಿಸ್ಕೌಂಟ್ ಇದೆ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಅಪ್ಲಿಕೇಶನ್ ಮಾತ್ರ, ಇನ್ನೇನೂ ಬೇಡ. ಯಾಕೆಂದ್ರೆ ನಮ್ಮ ಎಲ್ಲಾ KYC SBI ಅಲ್ಲೇ ಇರೋದ್ರಿಂದ, ಸೊ ನಮಗೆ ಅಲ್ಲಿ ಒಂದು ಅಪ್ಲಿಕೇಶನ್ ಬೇಕು. ಅಪ್ಲಿಕೇಶನ್ ಕೊಟ್ರೆ ಇಷ್ಟು ಕೆಲಸ ಆಗುತ್ತೆ. ಸೊ ನಾನು ಇವತ್ತು ಮ್ಯಾನೇಜರ್ ಹತ್ರ ಡಿಸ್ಕಸ್ ಮಾಡಿ ಬಂದಿರೋದ್ರಿಂದ, ನಾವು ನಮ್ಮ ಎಲ್ಲಾ ಸಿಬ್ಬಂದಿಗಳ ಅಪ್ಲಿಕೇಶನ್ಗಿಂತ ನಾವು ಇಲ್ಲಿಂದಲೇ ಅಪ್ಲಿಕೇಶನ್ ಜೊತೆಯಲ್ಲಿ ಹಾಸ್ಪಿಟಲ್ ಇಂದಲೇ ನಾವು ಎಲ್ಲಾರ್ದು ಕೂಡ ಸೈನ್ ಮಾಡಿ, ಯಾರ್ಯಾರ್ದು ಸ್ಯಾಲರಿ ಆಗುತ್ತೆ ಅಂತೇಳಿ ಸೈನ್ ಮಾಡಿ ಕೊಟ್ರೆ, ಅವ್ರದ್ದು KYC ಎಲ್ಲ ಅಲ್ಲೇ ಇರೋದ್ರಿಂದ ಎಲ್ಲ ಸುಸೂತ್ರವಾಗಿ ನಡೀತಿ. ಯಾವುದೇ KYCಗೆ ಆಧಾರ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ ಏನು ಬೇಕಾಗಲ್ಲ. ಇದ್ರ ಜೊತೆಯಲ್ಲಿ ಪ್ರಧಾನಮಂತ್ರಿ ಸ್ಕೀಮ್ ಅಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ 436 ರೂಪಾಯಿ ದುಡ್ಡು ಕೊಟ್ರೆ 2 ಲಕ್ಷ ರೂಪಾಯಿ ಡೆತ್ ಬೆನಿಫಿಟ್ ಇದೆ. ಎನಿ ಡೆತ್, ನ್ಯಾಚುರಲ್ ಆಗ್ಬೋದು, ಆಕ್ಸಿಡೆಂಟಲ್ ಆಗ್ಬೋದು. ಇದು ಪರ್ಮನೆಂಟ್ ನೌಕರ, ಗುತ್ತಿಗೆ ನೌಕರ ಆ ಥರ ಯಾವುದೂ ಇಲ್ಲ. ನಿಮಗೆ SBI ಅಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು. ಸೊ ಇದ್ರ ಜೊತೆಯಲ್ಲಿ ಇನ್ನೊಂದು PMSBY ಅಂತ ಸ್ಕೀಮ್ ಇದೆ. ಅದರಲ್ಲಿ ಪ್ರತಿ ವರ್ಷ 20 ರೂಪಾಯಿ ಕೊಟ್ಟಿದ್ರೆ ನಿಮಗೆ 2 ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಬೆನಿಫಿಟ್ ಕವರೇಜ್ ಇದೆ. ನಾನು ಕೇಳಿದೆ ಅವರಿಗೆ, ನಾವು ಇದರಲ್ಲಿ 2 ಲಕ್ಷ, ಅದರಲ್ಲಿ 1 ಕೋಟಿ ಹಿಂಗೆಲ್ಲ ತಗೊಂಡ್ರೆ ನೀವು ಕೊಡ್ತೀರಾ ಅಂತ. ಇಲ್ಲ, ಎಲ್ಲಾ ಸ್ಕೀಮಲ್ಲಿ ಅದ್ರಲ್ಲಿ ಏನೇನ್ ಬರುತ್ತೋ ಅದನ್ನೆಲ್ಲದನ್ನು ಕೊಡ್ತೀವಿ ಅಂತ ಅವರು ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ದಾರೆ.
ಇದ್ರ ಜೊತೆಯಲ್ಲಿ ನೀವು ಪ್ರತಿ ವರ್ಷ 2,000 ರೂಪಾಯಿ ಇನ್ಶೂರೆನ್ಸ್ ಅಮೌಂಟ್ ಅಂತ ಕಟ್ಟಿದ್ರೆ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ 40 ಲಕ್ಷ ರೂಪಾಯಿ ಕವರೇಜ್ ಇದೆ. ಡಿಸಬಿಲಿಟಿ ಆದ್ರೆ ಅದಕ್ಕೂ ಕೂಡ ಕವರೇಜ್ ಇದೆ. ಸೊ ಈ 2,000 ರೂಪಾಯಿ ಸ್ಕೀಮ್ ಏನಿದೆಯಲ್ಲ, ಇದು ಪ್ರೈವೇಟ್ ಜೊತೆಲಿ ಟೈ ಅಪ್ ಆಗಿರೋದ್ರಿಂದ ನ್ಯಾಚುರಲ್ ಡೆತ್ಗೆ ಯಾವುದೇ ಬೆನಿಫಿಟ್ ಇರೋದಿಲ್ಲ. ಸೊ ನಮ್ಮ ಎಲ್ಲಾ ನೌಕರರಾಗ್ಬೋದು, ನೌಕರರ ಸಂಬಂಧಿ ಯಾರ್ಯಾರಿದಾರೋ ಇವರು ಇಂಥ ಎಲ್ಲಾ ಬೆನಿಫಿಟ್ ಅನ್ನು ಯೂಸ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ, ಯಾರೇ ಒಬ್ಬ ನೌಕರ ತೀರೋದ ತಕ್ಷಣ ಅವ್ರ ಕುಟುಂಬ ಬರ್ತಾ ಇರ್ತಕ್ಕಂಥ ಸಂಬಳದಲ್ಲಿ, ಈಗ NPS ಯೋಜನೆಯಲ್ಲಿ ಪೆನ್ಷನ್ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ತಿಳ್ಕೊಂಡು ನೀವು ನಿಮ್ಮ ಕಚೇರಿ ಮುಖ್ಯಸ್ಥರನ್ನೇ ಬ್ಯಾಂಕಿಗೆ ಕಳಿಸಿ, SBI manager ಹತ್ರ ಮಾತಾಡ್ಬಿಟ್ಟು ಇದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಕಚೇರಿಯಿಂದಲೂ ಕೂಡ ಇದನ್ನ ಸಲ್ಲಿಸ್ಕೋಬಹುದು. ಅಥವಾ ನೀವು ಇಂಡಿವಿಜುವಲ್ ಆಗಿ ಹೋಗಿ ಮ್ಯಾನೇಜರ್ನ ಭೇಟಿ ಮಾಡಿಬಿಟ್ಟು ನಿಮಗೇನು ಉಚಿತವಾಗಿ ನಿಮಗೆ ಸಿಗಬೇಕಾದ ಸೌಲಭ್ಯಗಳನ್ನ ನೀವು ಅಲ್ಲಿ ಕೇಳ್ಕೋಬಹುದು. ಸೊ ಒಂದು ಸ್ಯಾಲರಿ ಅಕೌಂಟ್ ಹೇಳಿದೀನಿ. ಇನ್ನೊಂದು PMJJBY scheme ಅಲ್ಲಿ 436 ರೂಪಾಯಿ ಪ್ರತಿ ವರ್ಷ, 2 ಲಕ್ಷ ರೂಪಾಯಿ ಎನಿ ಡೆತ್ ಕವರೇಜ್. ಇನ್ನೊಂದು PMSBY ಅಂತ 20 ರೂಪಾಯಿ ಪ್ರತಿ ವರ್ಷ, ಆಕ್ಸಿಡೆಂಟಲ್ ಡೆತ್ಗೆ 2 ಲಕ್ಷ ರೂಪಾಯಿ. ಇನ್ನೊಂದು 2,000 ರೂಪಾಯಿ ಪರ್ ಇಯರ್, ಅದು ಆಕ್ಸಿಡೆಂಟಲ್ ಡೆತ್ಗೆ ಮಾತ್ರ. ಸೊ ಇವಿಷ್ಟು ನೀವು ತಿಳ್ಕೊಂಡು, ಈ ನಮ್ಮಲ್ಲಿ ಏನು ವಿಶ್ವೇಶ್ವರಯ್ಯನವರು ಸ್ಥಾಪಿಸಿರ್ತಕ್ಕಂತ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇದ್ದಿದ್ದು ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ಅಲ್ಲಿ ಸಿಗ್ತಕ್ಕಂತ ಎಲ್ಲಾ ಸೌಲಭ್ಯಗಳನ್ನು ನೀವು ತಿಳಿದು ಉಪಯೋಗಿಸ್ಕೊಳ್ಳಿ ಅನ್ನೋದು ನನ್ನ ಕಾಳಜಿ ಇದೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸಿ. ಮತ್ತೆ ನೀವು ಯಾವುದೇ ಈ ತರ ಇನ್ಶೂರೆನ್ಸ್ ಸ್ಕೀಮು ಮತ್ತೊಂದು ಎಲ್ಲ ಮಾಡಿದ್ರೆ ನಿಮ್ಮ ಕುಟುಂಬದವರೊಂದಿಗೆ ಚರ್ಚಿಸಿ, ತಿಳಿಸಿ. ಯಾಕೆಂದ್ರೆ ಎಷ್ಟೋ ಸರಿ ನಮ್ಮ ಕುಟುಂಬಕ್ಕೆ ಗೊತ್ತೇ ಇರೋದಿಲ್ಲ ನಾವು ಏನ್ ಇನ್ಶೂರೆನ್ಸ್ ಮಾಡಿಸಿದೀವಿ ಏನು ಅಂತೇಳಿ. ಹಾಗಾಗಿ ಖಂಡಿತವಾಗೂ ನೀವು ಯಾವುದೇ ಒಂದು ಸ್ಕೀಮ್ ಮಾಡಿಸಿದ್ರು ನಿಮ್ ಕುಟುಂಬದಲ್ಲಿ ತಿಳಿಸಿ ಅಥವಾ ನಿಮ್ದೊಂದು ಡೈರಿಯಲ್ಲಿ ಬರ್ದಿಟ್ಟಿರಿ. ಯಾಕೆ ಅಂತ ಹೇಳಿದ್ರೆ, ನಾವು ಇವತ್ತು ಏನೇನ್ ಮಾಡ್ತಿದೀವಲ್ಲ, ಇದು ನನಗೂ, ನನ್ನ ಕುಟುಂಬಕ್ಕೂ, ನನ್ನ ಸಮಾಜಕ್ಕೂ, ಎಲ್ಲರಿಗೂ ಬರ್ಲಿ ಅಂತೇಳಿ ಮಾಡ್ತಿರೋದು. ಇವರಲ್ಲಿ ಯಾವ್ದ್ರಲ್ಲೂ SBI ಅಲ್ಲಿ ನಾನು ಕೇಳಿದ್ದೀನಿ, ಯಾವ್ದಾದ್ರು ಹಿಡನ್ ಚಾರ್ಜಸ್ ಇದೆಯಾ ಅಂತ. ಯಾವ್ದಕ್ಕೂ ಯಾವ ಚಾರ್ಜ್ ಇಲ್ಲ. ಏನೇನ್ ಅಮೌಂಟ್ ಹೇಳಿದ್ರೆ ಅದಷ್ಟು ಮಾತ್ರ ಕ್ಲಿಯರ್ ಕಟ್ ಆಗಿರುತ್ತೆ. ನನ್ನ ಎಲ್ಲಾ ನೌಕರ ಬಂಧುಗಳು ಇದನ್ನ ಉಪಯೋಗಿಸ್ಕೋಬೇಕು ಅಂತ ಈ ಸಮಯದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.